ಮಂಜಣ್ಣ ಸೇವಾ ಬ್ರಿಗೇಡ್ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಸಾರಥ್ಯದಲ್ಲಿ ಅಭಿನವ ಭಾರತ ಅರ್ಪಿಸುವ ವಿಜಯೀ ಭವ ಅಭಿನವ ಭಾರತ ಕೃತಿ ಬಿಡುಗಡೆ ಸಮಾರಂಭ ಇತ್ತೀಚೆಗೆ ನಡೆಯಿತು.
ಮಂಜಣ್ಣ ಸೇವಾ ಬ್ರಿಗೇಡ್ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಸಾರಥ್ಯದಲ್ಲಿ ಹಾಗೂ ಅಭಿನವ ಭಾರತ ಸಂಸ್ಥೆಯ ಜೊತೆಯಾಗಿ ವಿಜಯೀ ಭವ ಕಾರ್ಯಕ್ರಮ ಯಶಸ್ವಿಯಾಗಿ ಕೂಟಗಳ ಆಡಿಟೋರಿಯಂ ಕೊಡಿಯಾಲ್ಬೈಲ್ನಲ್ಲಿ ನಡೆಯಿತು. ಸಹಸ್ರಮಾನದ ದೀರ್ಘಕಾಲದ ಹೋರಾಟದ ಬಳಿಕ ಭಾರತ ಮತ್ತೊಮ್ಮೆ ತನ್ನ ಮೂಲ ಸಂಸ್ಕೃತಿಯ ಅಡಿಪಾಯದ ಮೇಲೆ ಬಲಿಷ್ಠವಾಗಿ ಎದ್ದು ನಿಲ್ಲುವಂತೆ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಜಕೀಯಾತ್ಮಕ ಧ್ರುವೀಕರಣದ ಸಂಕ್ರಮಣ ಕಾಲದಲ್ಲಿ ನಾವಿದ್ದೇವೆ. ಸದೃಢ ಸಮರ್ಥ ಭಾರತ ನಿರ್ಮಾಣದ ಕಡೆಗೆ ದಾಪುಗಾಲು ಹಾಕುತ್ತಿರುವ ನಮ್ಮ ಸಮಾಜದ ಕಾಲು ಎಡವದಂತೆ, ದೃಷ್ಟಿ ಚದುರದಂತೆ ಎಚ್ಚರ ವಹಿಸಬೇಕಾಗಿರುವುದು ಸದ್ಯದ ಅನಿವಾರ್ಯತೆಯಾಗಿದೆ. ಕ್ಷಣಿಕ ಕಾರಣಗಳಿಂದ ವಿಚಲಿತರಾಗಿ ರಾಷ್ಟ್ರ ನಿರ್ಮಾಣದ ಮಹೋನ್ನತ ಕಾರ್ಯಕ್ಕೆ ತೊಡಕಾಗುವಂತೆ ನಾವು ನಡೆದುಕೊಳ್ಳಬಾರದು ಎಂದು ಜನತೆಗೆ ಜಾಗೃತಿ ಮೂಡಿಸುವ ಪ್ರಯತ್ನ ಎಂಬ ಮೂಲ ಸಂದೇಶವನ್ನಿಟ್ಟುಕೊಂಡು ನಡೆದ ಕಾರ್ಯಕ್ರಮವೇ ವಿಜಯೀ ಭವ. ದೇಶಭಕ್ತಿಯ ಗೀತೆಗಳೊಂದಿಗೆ ಕಿಶೋರ್ ಪೆರ್ಲಾ ಅವರ ಸುಮಧುರ ಕಂಠದೊಂದಿಗೆ ಉಡುಪಿಯ ಮಂಜರಿ ಚಂದ್ರ ಅವರ ತಂಡದ ರಾಷ್ಟ್ರ ಜಾಗೃತಿಯ ನೃತ್ಯ ರೂಪಕಗಳು ಹಾಗೂ ಶಿವದೂತ ಗುಳಿಗೆ ನಾಟಕದ ಕಲಾವಿದರಾದ ವೀರ ವಸಂತ್ರವರ ನೃತ್ಯದೊಂದಿಗೆ ಸ್ವಾತಂತ್ರ್ಯ ವೀರರ ನೆನಪುಗಳನ್ನು ಮೆಲುಕು ಹಾಕಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಮನಸೆಳೆಯಿತು.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ಸಭಾ ಕಾರ್ಯಕ್ರಮದಲ್ಲಿ ಲೇಖಕ ಸೋಮೇಶ್ವರ್ ಗುರುಮಠ ಬರೆದಿರುವ ಅಭಿನವ ಭಾರತ ಕೃತಿ ಬಿಡುಗಡೆಗೊಂಡಿತು.
ಈ ಪರಂಪರೆ ನಿರಂತರವಾಗಿ ಮುಂದುವರಿಯಲಿ.
ಪುಸ್ತಕವನ್ನು ಬಿಡುಗಡೆಗೊಳಿಸಿದಂತಹ ಎಲ್ಲ ಗಣ್ಯರಿಗೆ ಅಭಿನಂದನೆಗಳು, ಅಭಿವಂದನೆಗಳು. ಇದೇ ಸಂದರ್ಭದಲ್ಲಿ ಪುಸ್ತಕವನ್ನು ಬರೆದಿರುವ ಸೋಮೇಶ್ವರ ಗುರುಮಠ ಅವರಿಗೆ ಲೆಫ್ಟಿನೆಂಟ್ ಸುರೇಶ್ ಬಿ ಶೆಟ್ಟಿ ಅವರು ಸ್ಮರಣಿಕೆಯನ್ನಿತ್ತು ಶಾಲು ಹೊದಿಸಿ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಅಂತೆಯೇ ಸೋಮೇಶ್ವರ ಗುರುಮಠ ಅವರ ತೀರ್ಥರೂಪರು ತಂದೆ ಎಲ್ಲಿದ್ದೀರಿ, ದಯವಿಟ್ಟು ವೇದಿಕೆಯ ಕಡೆ ಬರುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸೋಮೇಶ್ವರ ಗುರುಮಠ ಅವರ ತೀರ್ಥರೂಪರು. ಸ್ನೇಹಿತರೆ, ಇಲ್ಲಿ ವಿಶೇಷ ಏನು ಅಂತಂದ್ರೆ,
ಅತಿಥಿಗಳಾದ ಕರ್ನಾಟಕ ದಕ್ಷಿಣ ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್, ಸ್ವಾತಂತ್ರ್ಯ ವೀರರಾದ ಸಾವರ್ಕರ್ ಹಾಗೂ ಶಿವಾಜಿ ಮಹಾರಾಜರ ಹೋರಾಟದ ಕಿಚ್ಚನ್ನು ಜಗತ್ತಿಗೆ ಪಸರಿಸಿದ ರೀತಿ ಮತ್ತು ದೇಶ ಧರ್ಮಕ್ಕಾಗಿ ಅವರ ಕೊಡುಗೆಯನ್ನು ವಿವರಿಸಿದರು.
ಇಷ್ಟು ಹತ್ತು ವರ್ಷದಲ್ಲಿ ಆಗಿದ್ದು ಅದೊಂದು ಟ್ರಯಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೇ ಎಂಬಂತ ಸಂದೇಶವನ್ನು ಇಡೀ ವಿರೋಧಿಗಳಿಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಬಂಧುಗಳೇ, ಹತ್ತು ವರ್ಷ ಕಾದಿದ್ದೀವಿ. ಭಾರತ ಜಗದ್ಗುರು ಆಗ್ಲಿಕ್ಕೆ ಹೋಗಿದೆ. ಎರಡು ಸಾವಿರದ ನಲವತ್ತೇಳಕ್ಕೆ ಅವರು ಕನಸನ್ನು ಕಂಡಿದ್ದಾರೆ, ಭಾರತವನ್ನು ಜಗದ್ಗುರು ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ಅದಕ್ಕಿರುವಂತಹ ಒಂದೇ ಒಂದು ದಾರಿ ನಾಡ್ದು ಇಪ್ಪತ್ತಾರನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಚುನಾವಣೆ ಇದೆ. ನಮ್ಗೆ ಪಕ್ಷ ಮುಖ್ಯ ಅಲ್ಲ, ಅಭ್ಯರ್ಥಿ ಮುಖ್ಯ ಅಲ್ಲ, ನಮ್ಗೆ ಈ ದೇಶ ಮುಖ್ಯ, ಈ ಧರ್ಮ ಮುಖ್ಯ. ಅದಕ್ಕೋಸ್ಕರ ಈ ದೇಶ, ಈ ಧರ್ಮ ಉಳಿಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇನ್ನೊಂದ್ಸಲ ಪ್ರಧಾನಿ ಆಗ್ಬೇಕು. ಅವರು ಪ್ರಧಾನಿ ಆಗ್ಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸ್ಬೇಕು.
ಜಾಗರಣ ವೇದಿಕೆ ಕರ್ನಾಟಕ ಪ್ರಾಂತ ಪ್ರಮುಖ ಶ್ರೀಕಾಂತ್ ಶೆಟ್ಟಿ, ಧರ್ಮ ರಕ್ಷಣೆಯ ಚಿಂತನೆಯೊಂದಿಗೆ ನಾವು ನಮ್ಮ ಪೂರ್ವಜರ ತ್ಯಾಗ ಬಲಿದಾನವನ್ನ ವ್ಯರ್ಥ ಮಾಡದೆ ಜಾತಿ ಮತ ಭೇದ ಎನ್ನುವುದನ್ನ ಮರೆತು ಬೆಳೆಯಬೇಕಿದೆ. ಈ ಹಿಂದೆ ಕೂಡ ಜಾತಿ ಜಾತಿ ಅನ್ನೋ ವಿಷ ಬೀಜದಿಂದ ನಮ್ಮ ಸಮಾಜ ಒಡೆದು ಹೋಗಿದೆ. ಅದೆಲ್ಲವನ್ನ ಸರಿಪಡಿಸಿಕೊಂಡು ಹಿಂದೂ ರಾಷ್ಟ್ರದ ಪರಿಕಲ್ಪನೆಯನ್ನ ಇಟ್ಟುಕೊಂಡು ಸಮರ್ಥ ನಾಯಕನನ್ನ ಆಯ್ಕೆ ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಅರೆ, ಮೊಸಳೆಯ ಬಾಯನ್ನ ಹರಿದು ಹಸುಳೆಯನ್ನು ಹೊರಗೆ ತೆಗೆದ ಹಾಗೆ ಆ ಕಾಶ್ಮೀರವನ್ನು ಬಿಡಿಸಿಕೊಂಡಿರುವಂತದ್ದು. ಮೆಹಬೂಬಾ ಮುಫ್ತಿ ಹೇಳ್ತಾಳೆ, ತ್ರೀ ಸೆವೆಂಟಿಯನ್ನೇನಾದ್ರೂ ಮುಟ್ಟಿದ್ರೆ ಆ ಹತ್ತು ಹತ್ತಿಪ್ಪತ್ತು ಮುಸ್ಲಿಂ ದೇಶಗಳು ಒಂದಾಗಿ ಭಾರತದ ಮೇಲೆ ಯುದ್ಧಕ್ಕೆ ಬರ್ತವೆ. ದೇಶದ ಒಳಗಡೆ ಇರುವಂತಹ ಕೋಟ್ಯಾಂತರ ಮುಸಲ್ಮಾನರು ದಂಗೆ ಹೇಳ್ತಾರೆ, ನೀವು ತ್ರೀ ಸೆವೆಂಟಿಯನ್ನು ಹೇಗೆ ಮುಟ್ತೀರಿ, ನಾವು ನೋಡ್ತೀವಿ ಅಂತ ಹೇಳಿದ್ರು. ದಂಗೆ ಏಳೋದು ಬಿಡಿ, ಅವರನ್ನೆಲ್ಲ ಮನೆ ಒಳಗಡೆ ಹಾಕಿ ಗೃಹ ಬಂಧನದಲ್ಲಿಟ್ಟುಕೊಂಡು ಆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಹೂ ಎತ್ತಿದ ರೀತಿಯಲ್ಲಿ ಎತ್ತಿಟ್ರು. ಕಾಶ್ಮೀರ ಯಾವುದನ್ನ ನಾವು ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ಅಂತ ಕರೀತಾ ಇದ್ವಿ, ಆ ಕಾಶ್ಮೀರದ ಒಳಗಡೆ ಗುಂಡಿನ ಸದ್ದು ಮೊಳಗುತ್ತಾ ಇದ್ದಂತ ಜಾಗದಲ್ಲಿ ಮತ್ತೊಮ್ಮೆ ಸನಾತನ ಧರ್ಮದ ಶಂಖನಾದ ಗಂಟೆಯ ಸದ್ದು ಮೊಳಗುವ ಹಾಗೆ ಮಾಡಿದಂತ ಆ ನರೇಂದ್ರ ಮೋದಿಯವರ ಸರ್ಕಾರವನ್ನು ನಾವು ಬೆಂಬಲಿಸಬೇಕು ಯಾಕೆ ಅನ್ನೋದನ್ನ ಆ ಕಾಶ್ಮೀರದ ಜನರ ಬಳಿ ಹೋಗಿ ಕೇಳಬೇಕು. ಯಾವ ಲಾಲ್ಬಾಗ್ನ ಲಾಲ್ ಚೌಕ್ನಲ್ಲಿ ಲಾಲ್ ಚೌಕ್ನಲ್ಲಿ ಪಾಕಿಸ್ತಾನದ ಬಾವುಟ ಹಾರಾಡ್ತಾ ಇತ್ತು, ಇಡೀ ಕಾಶ್ಮೀರ ಅನ್ನುವಂಥದ್ದು ಪಾಕಿಸ್ತಾನದ ಕೈಗೆ ಹೊರಟು ಹೋಗಿತ್ತು. ಇವತ್ತು ಅಲ್ಲಿ ಕೇವಲ ಭಾರತದ ತ್ರಿವರ್ಣ ಧ್ವಜ ಮಾತ್ರ ಅಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಆಚರಿಸುವ ಮಟ್ಟಕ್ಕೆ ಕಾಶ್ಮೀರವನ್ನು ಬದಲಾಯಿಸಿದಾರಲ್ವಾ, ಅವರಲ್ಲಿ ಹೋಗಿ ಕೇಳಬೇಕು ಯಾರಿಗೆ ಮತ ಹಾಕಬೇಕು ಅಂತ.
ಸಭಾಧ್ಯಕ್ಷತೆ ವಹಿಸಿದ್ದ ಭಾರತೀಯ ಸೇನೆಯ ನಿವೃತ್ತ ಯೋಧ ಲೆಫ್ಟಿನೆಂಟ್ ಸುರೇಶ್ ಬಿ ಶೆಟ್ಟಿ ಮಾತನಾಡಿ, ಸೇನೆಯಲ್ಲಿ ಸೈನಿಕ ತನ್ನ ರಾಷ್ಟ್ರಕ್ಕಾಗಿ ಮಾಡಿರುವ ತ್ಯಾಗ ಹಾಗೂ ಬಲಿದಾನವನ್ನ ನೆನಪಿಸುತ್ತಾ ನಮನವನ್ನ ಸಲ್ಲಿಸಿದರು.
ಪ್ರಪಂಚದಲ್ಲಿ ಅಂದ್ರೆ ನಮ್ಮ ದೇಶದಲ್ಲಿ ಸಿವಿಲಿಯನ್ಸ್ ಯಾರು ಇರ್ತಾರೆ, ಅವರು ಮುಂದೆ ಬರುವಂತಹ ಎಲ್ಲ ತೊಂದರೆಗಳಿಗೆ, ಅಂದ್ರೆ ಭಯೋತ್ಪಾದನೆ ಅಥವಾ ಬೇರೆ ಯಾವುದೇ ಒಂದು ದೇಶದ ಸುರಕ್ಷತೆಗೆ ಬರುವಂತಹ ಒಂದು ಕಷ್ಟ ಇರುತ್ತೆ. ಆ ಸಮಯದಲ್ಲಿ ಅಗ್ನಿವೀರರು ನಾಲ್ಕು ವರ್ಷ ಸರ್ವಿಸ್ ಮಾಡಿ ಬ- ಹೊರಗೆ ಬಂದ ನಂತರ ಕೂಡ ಅವರಿಗೆ ಕೈಯಲ್ಲಿ ಒಂದು ವೆಪನ್ ಹಿಡಿದು ಬಡಿದಾಡುವಂತ, ಹೋರಾಡುವಂತಹ ಶಕ್ತಿ ಸಿಗುತ್ತೆ. ನಿಮ್ಮಲ್ಲಿ ಕುಳಿತ ಈಗ ಒಂದು ನೂರು ಜನ ಕುಳಿತಿದ್ರೆ ಅದೇ ಕೂಡ ಒಂದು ಐವತ್ತು ಜನರಷ್ಟು ಅಗ್ನಿವೀರರಾಗಿ ಹೊರಗೆ ಬಂದಂತಹ, ರಿಟೈರ್ಡ್ ಆಗಿ ಬಂದಂತಹ ಆ, ಸೈನಿಕರಿರುತ್ತೆ. ಒಂದು ಜಾಗದಲ್ಲಿ ಏನಾದ್ರು ಭಯೋತ್ಪಾದಕರು ಅಟ್ಯಾಕ್ ಮಾಡಿದ್ರೆ ಅವರಿಗೆ ಏನಿಲ್ಲ ಅಂದ್ರೂ ಕೂಡ ಅವರಿಗೆ ಅನ್ಆರ್ಮರ್ಡ್ ಕಾಂಬ್ಯಾಟ್ನ ಒಂದು ತರಬೇತಿ ಇರುತ್ತೆ. ಆ ತರಬೇತಿಯಲ್ಲಿ ಅದರ ಉಪಯೋಗ ಮಾಡ್ಕೊಂಡು ಅವ್ರ ಜೊತೆಲಿ ಫೈಟ್ ಮಾಡ್ಬೋದು.
ವೇದಿಕೆಯಲ್ಲಿ ಮಂಜಣ್ಣ ಸೇವಾ ಬ್ರಿಗೇಡ್ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಇದರ ಸ್ಥಾಪಕ ಅಧ್ಯಕ್ಷ ಮನೋಜ್ ಕೋಡಿಕೆರೆ ಉಪಸ್ಥಿತರಿದ್ದರು. ಇನ್ನು ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ, ವಿಶ್ವ ಹಿಂದೂ ಪ್ರಮುಖರಾದ ಎಚ್ ಕೆ ಪುರುಷೋತ್ತಮ್, ಶಿವಾನಂದ ಮೆಂಡನ್, ಬಜರಂಗ ದಳದ ಪ್ರಮುಖರಾದ ಭುಜಂಗ ಕುಲಾಲ್, ಪುನೀತ್ ಅತ್ತಾವರ್, ಹಿಂದೂ ಜಾಗರಣ ವೇದಿಕೆ ಪ್ರಮುಖ ಹರೀಶ್ ಕುಮಾರ್ ಶಕ್ತಿನಗರ, ಹರ್ಷಿತ್ ಶಕ್ತಿನಗರ, ಸಂದೀಪ್ ಅಂಬ್ಲಮೊಗರು, ಉದ್ಯಮಿಗಳಾದ ಪ್ರಶಾಂತ್ ಕಾಮತ್ ಕಾರ್ಕಳ, ಉದ್ಯಮಿ ಜಯಪ್ರಕಾಶ್ ವಾಮಂಜೂರು ಹಾಗೂ ಹಲವು ಸಂಘ ಸಂಸ್ಥೆಯ ಪ್ರಮುಖರು, ಉದ್ಯಮಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ರಾಷ್ಟ್ರ ಚಿಂತನೆಯ ವಾಗ್ಮಿ ಎನ್ಆರ್ ದಾಮೋದರ್ ಶರ್ಮಾ ರವರು ನೆರವೇರಿಸಿದರು.